ಬೆಳಿಗ್ಗೆಯಿಂದ ಯಾಕೋ ತೊಟ್ಟೆ ತುಂಬಾ ನೋತಾ ಇದೆ ಆ ಸ್ವಲ್ಪ ಏನಾದರೂ ತಿಂದೆ ಇಲ್ಲ ಬಿಸಿನೀರ್ ಕುಡ್ದೆ ಏನೇ ಮಾಡಿದ್ರು ಕೂಡ ಈ ಹೊಟ್ಟೆ ನೋವು ವಾಸಿನೇ ಆಗ್ತಾ ಇಲ್ಲ ನಿಮಗೆ ಯಾರಿಗಾದರೂ ಈ ರೀತಿ ತೊಂದರೆ ಆಗ್ತಾ ಇದೆಯಾ ಈ ಹೊಟ್ಟೆ ನೋವು ಯಾಕೆ ಬರುತ್ತೆ ಯಾವ ಕಾರಣದಿಂದ ಬರುತ್ತೆ ಆಯುರ್ವೇದ ಅಡಿಗೆನಲ್ಲಿ ಹೇಗೆ ಪರಿಹಾರ ಕೊಡ್ಬೋದು ಇದಿಷ್ಟನ್ನು ನಾವು ನಿಮಗೆ ತಿಳಿಸ್ಕೊಡ್ತೀವಿ ಹೊಟ್ಟೆ ನೋವು ಅಂದಾಗ ಹೊಟ್ಟೆನ ನಾವು ಹೀಗೆ ಮುಟ್ಟಿದಾಗ ಇಷ್ಟಕ್ಕೂ ಸೇರಿ ನಾವು ಹೊಟ್ಟೆ ಅಂತ ಮಾತ್ರ ಹೇಳ್ತೀವಿ ಈ ಹೊಟ್ಟೆ ಅನ್ನೋದ್ರಲ್ಲಿ ಏನೆಲ್ಲ ಬರುತ್ತೆ ಅಂದ್ರೆ ನಮ್ಮ ಜನರಲ್ ಅಲ್ಲಿ ಹೊಟ್ಟೆ ಅಂದಾಗ ಏನೆಲ್ಲ ಸೇರುತ್ತೆ ಅಂದಾಗ ಒಂದು ಲಿವರ್ ಇರ್ಬೋದು ಅಥವಾ ಬೈಲ್ ಡಕ್ಟ್ ಅಂತ ಬರುವಂತ ಬೈಲ್ ಜ್ಯೂಸ್ ಬೈಲ್ ಡಕ್ಟ್ ಇರ್ಬೋದು ಸ್ಪೀನ್ ಇರ್ಬೋದು ಪ್ಯಾನ್ಕ್ರಿಯಾಸ್ ಇರ್ಬೋದು ಜಟರ ಅಥವಾ ಹೊಟ್ಟೆ ಇರ್ಬೋದು ಸಣ್ಣ ಕರಳು ದೊಡ್ಡ ಕರಳು ಇವಿಷ್ಟು ಸೇರಿ ಹೊಟ್ಟೆ ಅಂತ ಆಗುತ್ತೆ ಆದರೆ ಇವತ್ತು ನಾವು ಈ ಗ್ಯಾಸ್ಟ್ರೈಟಿಸ್ ಅಥವಾ ಗ್ಯಾಸ್ಟ್ರಿಕ್ ಅಂತ ಏನು ಹೇಳ್ತೀವಿ ಇದರಿಂದ ಬರುವಂತ ಸಮಸ್ಯೆನ ಬಗ್ಗೆ ಮಾತಾಡೋಣ ಈ ಇದರಲ್ಲಿ ಬರುವಂತ ಈ ಹೊಟ್ಟೆ ನೋವು ಹೊಟ್ಟೆಯ ಮೇಲ್ಭಾಗ ಮೇಲ್ಭಾಗದಲ್ಲಿ ತುಂಬನೇ ಹೊಟ್ಟೆ ನೋವು ಒಂಥರ ಹಿಡ್ಕೊಂಡಂಗೆ ಇಲ್ಲ ಕಿಬುಚ್ಚಂಗೆ ಅಥವಾ ಕಂಟಿನ್ಯೂ ಬರ್ತಾ ಇರೋವಂಥದ್ದು ಕಾಣಿಸ್ಕೊತಾ ಹೋಗುತ್ತೆ ಈ ಹೊಟ್ಟೆ ನೋವು ಜೊತೆಗೆ ಎದೆ ಉರಿನೂ ಕಾಣಿಸ್ಬೋದು ಕೆಲವೊಂದ್ಸಲ ತೇಗು ಹುಳಿ ತೇಗು ಅಥವಾ ಕಂಟಿನ್ಯೂ ದೀರ್ಘಕಾಲದ ತೇಗು ಅಥವಾ ಹೊಟ್ಟೆ ಉಬ್ರ ಬರುವಂಥದ್ದು ಜೊತೆಗೆ ಮಲಬದ್ಧತೆ ಕಾನ್ಸ್ಟಿಪೇಷನ್ ಕೂಡ ಕಾಣಿಸುತ್ತೆ ಕೆಲವರಲ್ಲಿ ತುಂಬಾ ಸಲ ಲೂಸ್ ಮೋಷನ್ ಹೋದಂಗೂ ಆಗುತ್ತೆ ಗ್ರಹಿಣಿ ಅಂತ ಇನ್ನೊಂದು ಹೇಳ್ತೀವಿ ಸೊ ಅದು ಕೂಡ ಕಾಣಿಸ್ಕೋತಾ ಹೋಗುತ್ತೆ ಈ ಹೊಟ್ಟೆ ನೋವು ಅಥವಾ ಈ ಗ್ಯಾಸ್ಟ್ರೈಟಿಸ್ ಅನ್ನುವಂಥದ್ದು ಬಂದಿದ್ರೆ ನೀವು ಅದನ್ನ ಸರಿ ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ ಖಾಲಿ ಹೊಟ್ಟೆ ಇದ್ರೂ ನಿಮಗೆ ಬರುತ್ತೆ ಹೊಟ್ಟೆ ತುಂಬಿದ್ರೂ ಬರುತ್ತೆ ಈ ರೀತಿ ಸತತವಾಗಿ ದೀರ್ಘಕಾಲದಿಂದ ಹೊಟ್ಟೆ ನೋವು ಬರ್ತಿದೆ ಅಂದ್ರೆ ಪರೀಕ್ಷೆ ಮಾಡಿಕೊಂಡು ಈ ಗ್ಯಾಸ್ಟ್ರಿಕ್ ಸಮಸ್ಯೆನ ಸರಿ ಮಾಡಿಸ್ಕೊಳ್ಳಿ ಈ ಗ್ಯಾಸ್ಟ್ರೈಟಿಸ್ ಬಂದ್ರೆ ಒಂದ್ ವೇಳೆ ನಾವು ಸಫಾರ ಆಗ್ತಾಯಿದ್ರೆ ಆವತ್ತಿನ ದಿನ ನಾವು ಏನು ಆಹಾರ ತಗೊಳ್ಬೇಕು ಅನ್ನೋದನ್ನು ಇವತ್ತಿನ ಆಯುರ್ವೇದ ಅಡುಗೆನಲ್ಲಿ ನಾವು ತಿಳಿಸ್ಕೊಳ್ಳೋಣ ಆಯಿತಾ ಆಯುರ್ವೇದ ಅಡುಗೆ ಅಂತಂದರೆ ಕಷಾಯದ್ದು ಅಥವಾ ಕಹಿ ಇರುತ್ತೋ ಅನ್ನೋ ಭಯ ಬೇಡ ಖಂಡಿತ ರುಚಿ ರುಚಿಯಾಗಿ ಸ್ವಾದಿಷ್ಟವಾದ ಆಹಾರನ ನಾವು ಮಾಡಿಕೊಂಡು ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಬೋದು ಆಯುರ್ವೇದದಲ್ಲಿ ಮೊದಲನೇದಾಗಿ ಹೇಳೋದೇನು ಅಂತಂದರೆ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಅಂತ ಅಂತಂದರೆ ಆರೋಗ್ಯವ ಇದ್ದಾಗಲೇ ಆರೋಗ್ಯನ ಹೇಗೆ ಕಾಪಾಡ್ಕೊಳ್ಳೋದು ಅಂತ ಒಂದು ವೇಳೆ ಆರೋಗ್ಯ ಹದಗೆಡ್ತಾ ಬಂದರೆ ಅಥವಾ ಹದಗೆಡೋದಕ್ಕೆ ಶುರು ಆದರೆ ಅದಕ್ಕೆ ಕಾರಣ ಏನು ಅಂತ ನಾವು ಮೊದಲನೇದಾಗಿ ತಿಳ್ಕೊಂಡ್ರೆ ಆ ಕಾರಣನ ನಾವು ವಾಸಿ ಮಾಡಿಕೊಂಡ್ರೆ ಯಾವುದೇ ಥರದ ಔಷಧಿ ಇಲ್ಲದೇ ನಾವು ಆ ಕಾಯಿಲೆನ ವಾಸಿ ಮಾಡ್ಕೊಳ್ಬೋದು ಆ ಕಾರಣನ ತಿಳಿಸ್ಕೊಡ್ತಾ ಇವತ್ತು ನಾನು ನಿಮಗೆ ಒಂದು ಕೂಷ್ಮಾಂಡ ರಸಾಯನ ಅನ್ನುವಂತಹ ಆಯುರ್ವೇದ ಅಡಿಗೆ ಗ್ಯಾಸ್ಟ್ರೇಟಿಸಿಗೆ ಉಪಯೋಗವಾಗುವಂಥದನ್ನ ತಿಳಿಸ್ಕೊಡ್ತಾ ಇದ್ದೀನಿ ಕೂಷ್ಮಾಂಡ ರಸಾಯನಕ್ಕೆ ಬೇಕಾಗುವ ಸಾಮಗ್ರಿಗಳು ತುರಿದ ಬೂದುಗುಂಬಳ ಬೆಲ್ಲದ ಪುಡಿ ತುಪ್ಪ ಡ್ರೈ ಫ್ರೂಟ್ಸ್ ಏಲಕ್ಕಿ ಪುಡಿ ಬಾಳೆಹಣ್ಣು ರಸಾಯನ ಮಾವಿನ ಹಣ್ಣಿನ ರಸಾಯನ ಬೇರೆ ಬೇರೆ ಕೇಳಿದೇವಲ್ಲ ಸೊ ಈ ರಸಾಯನ ಏನು ಅನ್ನೋದನ್ನ ತಿಳ್ಕೊಳ್ಳೋಣ ತಿಳ್ಕೊಳ್ಳೋಣ ಕೂಶ್ಮಾಂಡ ರಸಾಯನ ಸೊ ಕೂಶ್ಮಾಂಡ ರಸಾಯನಕ್ಕೆ ಮೊದಲನೇದಾಗಿ ಬೇಕಾಗಿರುವಂತದ್ದು ತುರಿದಂತ ಬೂದ್ ಸೊ ಇಲ್ಲಿಗ ಒಂದು ಕಪ್ಪು ತುರಿದ ಬೂದಾಯನ್ನು ಹಿಡ್ಕೊಂಡಿದ್ದೇನೆ ನಾನು ಇದನ್ನ ಕಡಿಮೆ ಊರಿನಲ್ಲಿ ನಿಧಾನಕ್ಕೆ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ ಈ ಬೂದು ತುಂಬಳುಕಾಯಿಗೆ ಇನ್ನೊಂದು ಹೆಸರಿದೆ ಆಯುರ್ವೇದದಲ್ಲಿ ಏನು ಅಂತಂದರೆ ಒಲ್ಲಿ ಫಲ ಅಂತ ಅಂದರೆ ಕ್ರೀಪರ್ ವೆಜಿಟೇಬಲ್ ಅಂತ ಹೇಳ್ತೀವಿ ಈ ಬಳ್ಳಿಲಿ ಬೆಳೆಯೋ ತರಕಾರಿಗಳಲ್ಲಿ ಒಂದು ಪ್ರಮುಖವಾದಂತಹ ತರಕಾರಿ ಅಂತಲೇ ಹೇಳ್ಬೋದು ಯೂಶಲಿ ನಮ್ಮ ಅಡುಗೆನಲ್ಲಿ ನಾವು ಕಾಯಿ ಪಲ್ಯ ಅಂತ ಹೇಳ್ತೀವಿ ಯಾವುದೇ ತರಹದ ಪಲ್ಯ ಮಾಡ್ಬೇಕಂದ್ರೆ ಕಾಯಿ ಪಲ್ಯ ಅಂತ ಹೇಳ್ತೀವಿ ಯಾಕೆ ಅಂತಂದರೆ ಈ ಕಾಯಿಯಿಂದ ಕೊನೆ ಆಗುತ್ತಲ್ಲ ಹೆಸರು ಬೂದುಗುಂಬಳಕಾಯಿ ಸೋರೆಕಾಯಿ ಹೀರೆಕಾಯಿ ಪಡುವಲ್ಕಾಯಿ ಗೋರಿಕಾಯಿ ಈ ಥರ ಕಾಯಿಗಳನ್ನು ನಾವು ದಿನನಿತ್ಯ ಉಪಯೋಗಿಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಅದರಲ್ಲೂ ಈ ಬೂದ್ ಏನಿದೆ ಇದು ಹಲವಾರು ಈಗ ನೀವು ಅರ್ಚನಾ ಅವ್ರು ಹೇಳಿದಾಗೆ ನಮ್ಮ ಹೊಟ್ಟೆನಲ್ಲಿ ಸಲ ಹಲವಾರು ಆರ್ಗನ್ಗಳಿದೆ ಕಿಡ್ನಿ ಇದೆ ಲಿವರ್ ಇದೆ ಬೈಲ್ಡಕ್ಟ್ ಇದೆ ಇದೆಲ್ಲದಕ್ಕೂ ಉಪಯೋಗವಾಗುವಂತಹ ಒಂದು ಪ್ರಮುಖವಾದ ತರಕಾರಿನ ಈ ಬೂದ್ ಇದೆ ಖಂಡಿತ ಈಗ ಹೊಟ್ಟೆ ನೋವು ಅಂತ ಹೇಳಿ ಹೊಟ್ಟೆ ನೋವು ಮಾತ್ರ ಪರಿಹಾರ ಸಿಗುವಂತದ್ ನಾವೇನೋ ಮಾಡಕ್ ಹೋದ್ರೆ ಖಂಡಿತವಾಗ್ಲೂ ಬೇರೆ ಆರ್ಗನ್ ಅದು ಎಫೆಕ್ಟ್ ಆಗ್ತಾ ಹೋಗುತ್ತಲ್ವಾ ಸೊ ಹೊಟ್ಟೆ ಜೊತೆಗೆ ನಮ್ಮ ಬೇರೆ ಯಾರದನ್ನು ತೊಂದರೆ ಆಗದಲ್ಲೇ ಇರೋ ಹಾಗೆ ನೋಡ್ಕೊಳ್ಳೋದು ಕೂಡ ಮುಖ್ಯ ಆಗ್ತಾ ಹೋಗುತ್ತೆ ಇದು ನೀರು ಅಂದ್ರೆ ಬೂದ್ಗುಂಬಳಕಾಯಿಲಿ ನೀರಿನ ಅಂಶ ತುಂಬಾ ಜಾಸ್ತಿ ಇರೋದ್ರಿಂದ ನೀರು ಆವಿ ಆಗೋವರೆಗೂ ನಾವು ಇದನ್ನ ಸ್ವಲ್ಪ ಫ್ರೈ ಮಾಡ್ಬೇಕಾಗತ್ತೆ ಒಂದು ವೇಳೆ ಈಗ ರಸಾಯನದಲ್ಲಿ ಈಗ ನಾವು ಇಂಗ್ರೀಡಿಯಂಟ್ ತೋರಿಸ್ದೆ ಬೆಲ್ಲನ ಯೂಸ್ ಮಾಡ್ತೀವಿ ಬೆಲ್ಲ ಇಷ್ಟ ಆಗಲ್ಲ ಅನ್ನೋರು ಕಲ್ ಸಮೇತ ಯೂಸ್ ಮಾಡಬಹುದು ಒಂದ್ ವೇಳೆ ನನಗೆ ಡಯಾಬಿಟಿಸ್ ಇದೆ ಕಲ್ ಯೂಸ್ ಮಾಡಕ್ಕಾಗಲ್ಲ ಬೆಲ್ಲನೂ ಯೂಸ್ ಮಾಡೋಕ್ಕಾಗಲ್ಲ ಅಂತಂದ್ರೆ ವರಿಬೇಡ ಇದ್ರಲ್ಲಿ ಇಷ್ಟು ನೀರಿನ ಅಂಶ ನಿಮಗೆ ಕಾಣಿಸ್ತಿದೆ ಅಲ್ಲ ಸೊ ಆ ನೀರಿನ ಅಂಶನ ಅಂತಂದರೆ ಇದು ತುರಿದಾಗ ತುರಿದು ನೆಕ್ಸ್ಟ್ ಅದನ್ನು ಹಿಂಡಿದ್ರೆ ನಿಮಗೆ ಒಂದು ಗ್ಲಾಸ್ ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ನೀರು ಸಿಗುತ್ತೆ ಆ ನೀರನ್ನು ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆ ಕುಡಿಯೋದ್ರಿಂದ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಕಡಿಮೆ ಆಗ್ತಾ ಬರುತ್ತೆ ಮತ್ತೆ ಇನ್ನೊಂದು ನಮ್ಮ ಪೇಷಂಟ್ ಬಂದಾಗ ನಾವಂದ್ರೆ ಈಗ ಥೈರಾಯ್ಡ್ ಇತ್ತು ಅಂದ್ರೆ ಹೂಕೋಸ್ ಬೇಡ ಎಲೆ ಕೋಸ್ ಬೇಡ ಅಂತ ಹೇಳ್ತೀವಿ ಅದೇ ಕಾಲು ಇತ್ತು ಅಂದ್ರೆ ಭೂಮಿ ಒಳಗಡೆ ಬೆಳೆದಿರೋ ಆಲೂಗಡ್ಡೆ ಬೇಡ ಅಂತೆಲ್ಲ ಹೇಳ್ತೀವಿ ನಾವೆಲ್ಲೂ ಬಳ್ಳಿ ತರಕಾರಿ ಬೇಡ ಅಂತ ಎಲ್ಲೂ ಹೇಳಲ್ಲ ಅಲ್ವಾ ಈಗ ಕಿಡ್ನಿ ಸ್ಟೋನ್ ಇರ್ಬೋದು ಅಥವಾ ಹೆಪಟೋಮೆಗಾಲಿ ಇರ್ಬೋದು ಆ ಟೈಮಲ್ಲಿ ಸಮೇತ ನಾವು ಈ ಕೂಶ್ಮಾಂಡ್ ಅಂತಂದ್ರೆ ಬೂದ್ಗುಂಬಳಕಾಯಿನ ನಾವು ತಗೊಳಕ್ ಹೇಳ್ತೀವಿ ಇದ್ರ ಜ್ಯೂಸ್ ಇರ್ಬೋದು ಹಾಗೆ ಇದ್ರ ಸಿಪ್ಪೆನ ನೀವು ಬಿಸಾಡ್ಬೇಕಂತಾನು ಇಲ್ಲ ಆ ಸಿಪ್ಪೆ ಚಟ್ನಿ ಸಮೇತ ನೀವು ಮಾಡ್ಕೊಳ್ಬೋದು ಹಾಗೆ ಬೀಜ ಏನಿದೆ ಆ ಬೀಜದ್ದು ಸಮೇತ ಪೇಸ್ಟ್ ಮಾಡಿಕೊಂಡು ನೀವು ಆ ಪೇಸ್ಟ್ ಸಮೇತ ದಿನ ತಿನ್ನೋದ್ರಿಂದ ಕಿಡ್ನಿ ಸ್ಟೋನ್ ಏನಿದೆ ಅದು ಸಮೇತ ಇದರಿಂದ ದೂರ ಆಗ್ತಾ ಬರುತ್ತೆ ನಾನು ಆವಾಗಲೇ ಹೇಳಿದಾಗೆ ಯಾವುದೇ ಕಾಯಿಲೆಗೆ ಕಾರಣ ಏನು ಅಂತ ನಾವು ತಿಳ್ಕೊಂಡ್ರೆ ಆ ಕಾಯಿಲೆನ ವಾಸಿ ಮಾಡ್ಕೊಳ್ಳೋದು ತುಂಬಾ ಸುಲಭ ಸೊ ಈ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಮೊದಲನೇ ಕಾರಣ ಏನು ಅಂತಂದ್ರೆ ಟೈಮ್ ಸರಿಯಾಗಿ ಊಟ ಮಾಡದೇ ಇರುವಂತದ್ದು ಈ ಟೈಮ್ ಸರಿಯಾಗಿ ಊಟ ಮಾಡದೇ ಇರೋದಕ್ಕೆ ಕಾರಣಗಳೇನು ಒಂದು ಸಾಮಾನ್ಯವಾಗಿ ಈಗಿನ ಯಂಗ್ಸ್ಟರ್ಸ್ ಎಲ್ಲ ಮಾಡೋದೇನು ಅಂದರೆ ಸೋಮವಾರದಿಂದ ಶುಕ್ರವಾರದವರೆಗೂ ಕೆಲಸ ಮಾಡೋದು ಆಮೇಲೆ ಶನಿವಾರ ಮತ್ತು ಭಾನುವಾರ ಅಷ್ಟು ಲೇಟಾಗಿ ಎದ್ದೇಳೋದು ಹನ್ನೆರಡು ಗಂಟೆ ಆದರೂ ಆಯಿತು ಒಂದು ಗಂಟೆ ಆದರೂ ಆಯಿತು ಬೆಳಿಗ್ಗೆ ತಿಂಡಿ ತಿನ್ನೋದಿಲ್ಲ ಮಧ್ಯಾಹ್ನ ಯಾವಾಗಲೂ ಒಂದು ಮೂರು ಗಂಟೆಗೋ ನಾಲ್ಕು ಗಂಟೆಗೋ ಊಟ ಮಾಡುವಂಥದ್ದು ಆಮೇಲೆ ರಾತ್ರಿ ತುಂಬ ಲೇಟಾಗಿ ಊಟ ಮಾಡಿ ಮಲಗುವಂಥದ್ದು ಈ ಥರದ ಅಭ್ಯಾಸನ ಇಟ್ಕೊಂಡಿರ್ತೀರಿ ಇನ್ನು ಸೋಮವಾರದಿಂದ ಶುಕ್ರವಾರದವರೆಗೂ ಆಫೀಸ್ಗೆ ಹೋಗಬೇಕು ಅಂತ ಹೇಳಿ ಕರೆಕ್ಟಾಗಿ ಅಂದರೆ ಬೆಳಿಗ್ಗೆ ಎಷ್ಟೋ ಸಲ ಬ್ರೇಕ್ಫಾಸ್ಟನ್ನು ಸ್ಕಿಪ್ ಮಾಡೋರು ಇದ್ದಾರೆ ಹಾಗೆ ಮಧ್ಯಾಹ್ನ ಏನೋ ಒಂದು ಕ್ಯಾಂಟೀನಲ್ಲಿ ಊಟ ಹಾಗೆ ರಾತ್ರಿ ಹೊತ್ತು ಏನೋ ಒಂದು ಸ್ವಲ್ಪ ಹೊರಗಡೆ ಬರ್ತಾ ಸ್ನ್ಯಾಕ್ಸ್ ತಿಂದರೋ ಅಥವಾ ಇನ್ನೇನೋ ತಿಂದರೋ ಹೇಳಿ ಮತ್ತೆ ರಾತ್ರಿ ಊಟ ಮಾಡದೇ ಇರೋವಂಥ ಅಭ್ಯಾಸ ಈ ಥರದ ಅಭ್ಯಾಸದಿಂದ ಖಂಡಿತ ಈ ಗ್ಯಾಸ್ಟ್ರಿಕ್ ಅನ್ನೋದು ಜಾಸ್ತಿ ಆಗ್ತಾ ಬರುತ್ತೆ ಗ್ಯಾಸ್ಟ್ರಿಕ್ ಅಂತಂದರೆ ಯಾವುದೋ ದೊಡ್ಡ ಕಾಯಿಲೆ ಅಂತ ಹೆದ್ರಕೊಳ್ಳೋದೇನಿಲ್ಲ ಈ ಸ್ಟಮಕ್ ಏನಿದೆ ಆ ಸ್ಟಮಕ್ ಲೈನಿಂಗಲ್ಲಿ ಇನ್ಫ್ಲಮೇಷನ್ ಆಗುತ್ತೆ ಈ ಬಾಯಲ್ಲಿ ಹುಣ್ಣಾಗುತ್ತಲ್ಲ ಅದೇ ಥರ ನಿಮ್ಮ ಸ್ಟಮಕ್ ಒಳಗಡೆ ಹುಣ್ಣಾಗುತ್ತೆ ಅಥವಾ ಏನಾದರೂ ಸ್ವಲ್ಪ ಇನ್ಫ್ಲಮೇಷನ್ ಆಗುತ್ತೆ ಅದನ್ನೇ ಗ್ಯಾಸ್ಟ್ರಿಕ್ ಅಂತ ಕರೆಯೋದು ಈಗ ಇದು ಂಬಳಕಾಯಿ ಬೆಂದಿದೆ ಇದಕ್ಕೆ ಬೆಲ್ಲ ಎಲ್ಲದಕ್ಕೂ ಸಿಹಿ ಅಂತಂದ್ರೆ ಆಗೋಗಿದೆ ಅದು ಸುಲಭವಾಗಿ ಸಕ್ಕರೆ ಪುಡಿ ಸಕ್ಕರೆ ಎಲ್ಲ ಸಿಗುತ್ತೆ ಈ ಬೆಲ್ಲ ಅನ್ನೋದು ಆಗಿದೆ ಬೆಲ್ಲ ಕೂಡ ಈಗ ತಾಳೆ ಬೆಲ್ಲ ಅದನ್ನ ಹೆಚ್ಚಾಗಿ ಕೂಡ ಉಪಯೋಗಿಸ್ಕೆ ಶುರು ಮಾಡಿದ್ದಾರೆ ಈ ನಡುವೆ ಈ ತಾಳೆ ಬೆಲ್ಲಕ್ಕೂ ನಾರ್ಮಲ್ ಆಗಿ ಸಿಗೋ ಬೆಲ್ಲಕ್ಕೂ ಏನು ವ್ಯತ್ಯಾಸ ಈ ತಾಳೆ ಬೆಲ್ಲ ತಾಳೆ ಬೆಲ್ಲ ಒಳ್ಳಲ್ಲ ಅಂತಲ್ಲ ಆದರೆ ಬೆಲ್ಲ ಅನ್ನೋದೇ ಸ್ವಲ್ಪ ದೇಹದಲ್ಲಿ ನಮಗೆ ಉಷ್ಣಾಂಶ ಹೆಚ್ಚು ಮಾಡುತ್ತೆ ಪಿತ್ತ ಹೆಚ್ಚಾಗುವಷ್ಟು ಅಲ್ಲ ಆದ್ರೆ ನಮ್ಮ ದೇಹಕ್ಕೆ ಇರುವಂತ ಆಹಾರನ ಜೀರ್ಣಶಕ್ತಿ ಹೆಚ್ಚು ಮಾಡುವಂಥದ್ದು ಆದ್ರೆ ಈ ತಾಳೆ ಬೆಲ್ಲ ಉಷ್ಣಾಂಶನ ಅಧಿಕವಾಗಿ ಹೆಚ್ಚು ಮಾಡುತ್ತೆ ಸೊ ಹಾಗಾಗಿ ತಾಳೆ ಬೆಲ್ಲ ನೀವು ಪ್ರತಿನಿತ್ಯ ತಗೋತಾ ಹೋದ್ರೆ ಅಥವಾ ಈಗಾಗಲೇ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುವಂಥವ್ರು ತಾಳೆ ಬೆಲ್ಲ ತಗೊಂಡ್ರೆ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಮತ್ತಷ್ಟು ಹೆಚ್ಚಾಗ್ತಾ ಹೋಗುತ್ತೆ ಸೊ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋವಂಥವ್ರು ಬೆಲ್ಲ ಇಲ್ಲ ಕಲ್ಲು ಸಕ್ಕರೆ ಸಕ್ಕರೆ ಅಲ್ಲ ಕಲ್ಲು ಸಕ್ಕರೆ ಇದನ್ನ ಉಪಯೋಗಿಸೋದ್ರಿಂದ ಆರೋಗ್ಯಕ್ಕೆ ಉಪಯೋಗ ಆಗ್ತಾ ಹೋಗುತ್ತೆ ಈ ಗ್ಯಾಸ್ಟ್ರಿಕ್ ಜಾಸ್ತಿ ಆಗೋದಕ್ಕೆ ಮತ್ತೊಂದು ಕಾರಣ ಏನು ಅಂದ್ರೆ ಪಿತ್ತ ಜಾಸ್ತಿ ಮಾಡುವಂತ ಆಹಾರ ಪದಾರ್ಥಗಳನ್ನು ನಾವು ತಿನ್ನೋದು ಸೊ ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ ಈ ಕಾಫಿ ಟೀ ಎಲ್ಲ ಏನಿದೆ ಪಿತ್ತ ಜಾಸ್ತಿ ಮಾಡುತ್ತೆ ಅಂತ ಹಾಗೆ ಈಗ ಹಸಿ ಮೆಣಸಿನಕಾಯಿ ಮತ್ತೆ ದೊಣ್ಣೆ ಮೆಣಸಿನ್ಕಾಯಿ ಈ ದಪ್ಪ ಮೆಣಸಿನಕಾಯಿ ಖಾರ ಇಲ್ಲ ಅಂತ ಹೇಳಿಬಿಟ್ಟು ಅದರದ್ದೇ ಪಲ್ಯ ಎಲ್ಲ ಮಾಡ್ತಾರೆ ಎಷ್ಟೋ ಸಲ ಏನಾಗುತ್ತೆ ಈ ಹಸಿ ಮೆಣಸಿನಕಾಯಿ ಎಷ್ಟು ನಮ್ಮ ಬಾಡಿನಲ್ಲಿ ಹೀಟನ್ನು ಕ್ರಿಯೇಟ್ ಮಾಡುತ್ತೆ ಅಷ್ಟೇ ಹೀಟನ್ನು ಈ ದೊಣ್ಣೆ ಮೆಣಸಿನಕಾಯಿ ಏನಿದೆ ಅದೂ ಸಮೇತ ಹೀಟನ್ನು ಕ್ರಿಯೇಟ್ ಮಾಡುತ್ತೆ ಹಾಗಾಗಿ ಬಿತ್ತ ಜಾಸ್ತಿ ಮಾಡುವಂಥ ಯಾವುದೇ ಆಹಾರ ಪದಾರ್ಥಗಳನ್ನು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲ್ತಾ ಇರತಕ್ಕಂಥವ್ರು ದಯವಿಟ್ಟು ಕಡಿಮೆ ಯೂಸ್ ಮಾಡಿ ಪಿತ್ತ ಕಡಿಮೆ ಮಾಡುವಂತಹ ಒಂದು ಇಂಗ್ರಿಡಿಯೆಂಟ್ ಅಲ್ಲಿ ಈ ಏಲಕ್ಕಿ ಕೂಡ ಒಂದು ಸೊ ಈ ಪಿತ್ತ ಕಡಿಮೆ ಮಾಡಲಿ ಅಂತಲೇ ಗ್ಯಾಸ್ಟ್ರಿಕ್ ಉಪಯೋಗ ಆಗಲಿ ಅಂತಲೇ ಈ ಏಲಕ್ಕಿನ ಒಂದು ಸ್ವಲ್ಪ ಕಲ್ಸಕ್ಕರೆ ಜೊತೆ ಸೇರಿಸಿ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ ಇದನ್ನ ಈ ರಸಾಯನಕ್ಕೆ ಈಗ ಸೇರ್ಸೋಣ ಉಷ್ಮಂಡ ರಸಾಯನ ಬೆಂದಿದೆ ಸೊ ಇದನ್ನ ಇಳಿಸ್ಕೊಂಡು ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಹುರಿದು ಈಗ ಹಾಕೋಣ ಇತ್ತ ಕಡಿಮೆ ಮಾಡೋ ಆಹಾರಗಳಲ್ಲಿ ಇದು ತುಪ್ಪ ಅನ್ನೋದು ಬಹಳ ಮುಖ್ಯವಾದದ್ದು ಸೊ ನಾನು ಆವಾಗಲೇ ಹೇಳಿದಾಗೆ ಮೌತ್ ಅಲ್ಸರ್ ಯಾವ ಥರ ಆಗಿರುತ್ತೋ ಅದೇ ಥರ ಸ್ಟಮಕ್ಕಲ್ಲಿ ಸಮೇತ ಅಲ್ಸರ್ ಆಗೋ ಚಾನ್ಸಸ್ ಇರುತ್ತೆ ಈ ಮೌತ್ ಅಲ್ಸರ್ ಆದಾಗ ನಾವು ಯಾವ ಥರ ಏನು ಹೇಳಿ ಏನು ಮಾಡ್ತೀವಿ ತುಪ್ಪನೊಂದು ಸ್ವಲ್ಪ ಹಚ್ಕೊಳ್ಳಿ ಉರಿ ಕಡಿಮೆ ಆಗುತ್ತೆ ಅಂತ ಹೇಳ್ತೀವಲ್ವ ಸೊ ಅದೇ ಥರ ಹೊಟ್ಟೆಗೂ ಸಮೇತ ನಾವು ತುಪ್ಪ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಕಡಿಮೆ ಆಗ್ತಾ ಬರುತ್ತೆ ಈ ಡ್ರೈ ಫ್ರೂಟ್ಸನ್ನು ತುಪ್ಪದಲ್ಲಿ ಈಗ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ ಕೂಷ್ಮಾಂಡ ರಸಾಯನ ಈಗ ರೆಡಿ ಇದೆ